ಬೀದರ್ ಜಿಲ್ಲೆಯ ಜೆಸ್ಕಾಂ ಅಧೀಕ್ಷಕ ಅಭಿಯಂತರ ವೀರಭದ್ರಪ್ಪ ಸಾಲಿಮನಿ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರ ರಮೇಶ್ ಪಾಟೀಲ್ ಅವರನ್ನ ತಕ್ಷಣವೇ ಸೇವೆಯಿಂದ ಅಮಾನತುಗೊಳಿಸಬೇಕು. ಜೊತೆಗೆ ಸಂಬಂಧಪಟ್ಟ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಅವರ ಪರವಾನಗಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಆಗ್ರಹಿಸಿ ಬೀದರ್ ನಗರದಲ್ಲಿ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಸಾಯಿ ಶಿಂದೆ ಅವರ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಯಿತು. ಖಾಸಗಿ ಲೇಔಟ್ ಮಾಲೀಕರು ವಿದ್ಯುತ್ ಕಂಬ ಹಾಗೂ ಟಿಸಿ ಅಳವಡಿಕೆಗೆ ಚಲನ್ ಮುಖಾಂತರ ಹಣ ಪಾವತಿಸಿದರೂ ಖಾಸಗಿ ಕಂಬಗಳನ್ನು ಅಳವಡಿಸದೆ ಸರ್ಕಾರಿ ಜೆಸ್ಕಾಂ ಕಂಬಗಳು ಮತ್ತು ಟಿಸಿಗಳನ್ನು ದುರುಪಯೋಗಪಡಿಸಿಕೊಂಡು ಸರ್ಕಾರದ ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡಲಾಗ್ತಾ ಇದೆ ಎಂದು ಸಂಘಟನೆಯ ಮೂಲಕ ಆರೋಪ ಮಾಡಿದರು. ಈ ಪ್ರಕರಣದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಶಾಮೀಲಾಗಿರುವ ಶಂಕೆ ವ್ಯಕ್ತವಾಗಿದೆ. ಈ ಕುರಿತು ಈಗಾಗಲೇ ಆಗಸ್ಟ್ 7, 2025 ಜೊತೆಗೆ ನವೆಂಬರ್ 7, 2025ರಂದು ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಸಮಿತಿ ಅಸಮಾಧಾನ ವ್ಯಕ್ತಪಡಿಸಿದರು. ಭಾಲ್ಕಿ ತಾಲೂಕಿನ ಈರಮ್ಮ ಮುದ್ದಾ ಬಡಾವಣೆ, ಡೋಣ್ಗಾಪುರ ರಸ್ತೆಯ ಲೇಔಟ್, ಬೀದರ್ನ ಆದಿತ್ಯ ನೌಬಾದೆ ಲೇಔಟ್, ಮಹಾಲಕ್ಷ್ಮಿ ಲೇಔಟ್ ಸೇರಿದಂತೆ ಹಲವು ಖಾಸಗಿ ಲೇಔಟ್ಗಳಲ್ಲಿ ಸರ್ಕಾರಿ ಕಂಬಗಳನ್ನು ಅಳವಡಿಸಿರುವ ಉದಾಹರಣೆಗಳನ್ನು ಸಂಘಟನೆ ಉಲ್ಲೇಖಿಸಿದೆ. ವಿಶೇಷವಾಗಿ ಭಾಲ್ಕಿ ತಾಲೂಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರಿ ಕಂಬಗಳ ದುರ್ಬಳಕೆ ನಡೆದಿದೆ ಎಂದು ಈ ಮೂಲಕ ಆರೋಪ ಮಾಡಿದರು. ಈ ಹಿನ್ನೆಲೆಯಲ್ಲಿ ವಿಶೇಷ ತನಿಖಾ ತಂಡ ರಚಿಸಿ ಸಮಗ್ರ ಪರಿಶೀಲನೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳು, ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ಒತ್ತಾಯ ಮಾಡಿದರು. ಒಂದು ವೇಳೆ ವಾರದೊಳಗಾಗಿ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಬೀದರ್ನಿಂದ ಕಾಲ್ನಡಿಗೆ ಜಾಥಾ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರ ನಿವಾಸದ ಮುಂದೆ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು. ಈ ವೇಳೆ ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸಾಯಿ ಶಿಂದೆ, ನಗರ ಘಟಕ ಅಧ್ಯಕ್ಷ ವಿನೋದ್ ಶಿಂದೆ, ಮಹೇಂದ್ರ ಕುಮಾರ್ ಹೊಸಮನಿ ಜಿಲ್ಲಾ ಉಪಾಧ್ಯಕ್ಷರು, ಗುರು ನೇಮತಾಬಾದ್ ತಾಲೂಕಾ ಅಧ್ಯಕ್ಷರು, ರಾಜ್ಕುಮಾರ್ ಗುಮ್ಮೆ, ರಾಜ್ಕುಮಾರ್ ಹೊನ್ನಿಕೇರಿ, ಶಿವಕುಮಾರ್, ಆಕಾಶ್ ತಿರ್ಮುಕೆ, ಧನರಾಜ್ ಮೇತ್ರೆ, ಧನರಾಜ್ ಕೊಳಾರ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಹಾಗೂ ದಲಿತ ಸಂಘರ್ಷ ಸಮಿತಿ ವಿವಿಧ ಸಂಘಟನೆಗಳಿಂದ ಹಾಗೂ ದಲಿತ ಮತ್ತು ಮೈನಾರಿಟಿ ಸಂಘಟನೆ ವತಿಯಿಂದ ಇವತ್ತೇನು ಸಾಂಕೇತಿಕ ಧರಣ ಏನು ಜೆಸ್ಕಂ ಕಚೇರಿ ಮುಂದೆ ಇವತ್ತು ಹಮ್ಮಿಕೊಂಡಿದ್ದೆವು, ಧರಣ ಹಮ್ಮಿಕೊಂಡಿದ್ದೆವು. ಕಾರಣ ಈ ಏನು ಬೀದರ್ ಜಿಲ್ಲೆದಂಥ ಏನು ಈ ಲೇಔಟ್ಗಳವ, ಪ್ರೈವೇಟ್ ಲೇಔಟ್ಗಳದಾಗ ಏನು ಜೆಸ್ಕಂ ಕಂಬಗಳು ಏನು ಅಳವಡಿಸ್ಯಾರ, ಇದ್ರ ಬಗ್ಗೆದಾಗ ಸುಮಾರು ಸಲ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಕಾರ್ಯನಿರ್ವಾಹಕ ಅಭಿಯಂತರಿಗೆ ಮತ್ತು ಅಧೀಕ್ಷಕರಿಗೆ ಇವರು ಎಲ್ಲರಿಗೂ ಕೊಟ್ಟಿದ್ದೆವು. ಮತ್ತು ನಮ್ಮ ಗುಲ್ಬರ್ಗ MD ಅವ್ರಿಗೆ ಕೊಟ್ಟಿದ್ದೆವು, ಮತ್ತು ಬೆಂಗಳೂರು ಕೊಟ್ಟಿದ್ದೆವು. ಆದ್ರೂ ಕೂಡ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಎಲ್ಲ ನೋಡ್ತಾ ಇದ್ದೀರಾ, ಈ ಬೆಂಗಳೂರು ಹಿಡಿದು ಗುಲ್ಬರ್ಗ ಹಿಡಿದು ಬೀದರ್ ತನಕ ಎಲ್ಲ ಅಧಿಕಾರಿಗಳು ಇದ್ರಾಗ ಶಾಮೀಲರ ಅಂತೇಳಿ ನನಗೆ ಮೇಲ್ನೋಟ ಕಂಡು ಬರ್ತದೆ. ಯಾಕಂದ್ರೆ ಒಂದು ಇಲ್ಲಿ ಏನೇ ಒಂದು ಮೆಮೊರಂಡಮ್ ಕೊಟ್ರೆ ಸರಿಯಾಗಿ ಫೋನ್ ರಿಸೀವ್ ಮಾಡೋಂಗಿಲ್ಲ, ಅದಕ್ಕೆ ಏನು ರಿಪ್ಲೈ ಕೊಡೋಂಗಿಲ್ಲ. ಅದಕ್ಕೆ ನೇರ ಹೊಣೆ ಇಲ್ಲೇನು ಬೀದರ್ದಾಗ ಏನು ಅಧಿಕಾರಿಗಳಾರ ಅವರು ಮತ್ತು ಗುತ್ತಿಗೆದಾರರು ಸೇರಿಕೊಂಡು ಇವತ್ತೇನು ಸರ್ಕಾರದ ಕೋಟ್ಯಾಂತರ ರೂಪಾಯಿ ಏನು ಹಣ ದುರ್ಬಳಕೆ ಮಾಡ್ಕೊಂಡಾರ, ಇದು ಕೂಲಂಕುಷವಾಗಿ ತನಿಖೆ ಆಗಬೇಕು. ಮತ್ತು ಈ ಅಧಿಕಾರಿಗಳು ಏನಿದ್ದಾರ, ಇವರು ವೀರಭದ್ರಪ್ಪ ಮತ್ತು ರಮೇಶ್ ಪಾಟೀಲ್ ಅಂತೇಳಿ ಏನು ಅಧಿಕಾರಿಗಳು ಇದ್ದಾರ, ಇವ್ರಿಗೆ ಕೂಡಲೇ ಅಮಾನತು ಮಾಡಬೇಕು. ಅಮಾನತು ಮಾಡಿ ತನಿಖೆ ನಡೆಸ್ಬೇಕಂತೇಳಿ, ಮತ್ತು ಏನು ಗುತ್ತಿಗೆದಾರರು ಇದ್ದಾರ ಅವ್ರ ಮೇಲೂ ಕ್ರಮ ಕೈಗೊಂಡು ಕ್ರಿಮಿನಲ್ ಕೇಸು ಮೊಕದ್ದಮೆ ದಾಖಲಾಗಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸಾಯಿ ಸಿಂಧೆ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ. ಅವರು ಅಧೀಕ್ಷಕರ ಮೇಡಮ್ ಅವರೇ, ಇಲ್ಲೇ ಬಾಜು ಡಿವಿಷನ್ದಾಗ. ಹೌದು ಹೌದು ಮೇಡಮ್ ಅವರೇ, ಇದ್ರ ಬಗ್ಗೆದಾಗ ಅಧೀಕ್ಷಕರಿಗೆ ಕೊಟ್ಟಿದ್ದೆವು ನಾವು, ಮತ್ತು ಇವರು ಡಬ್ಲ್ಯೂ ಅವ್ರಿಗೆ ಕೊಟ್ಟಿದ್ದೆವು. ಇನ್ನೂವರೆಗೆ ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. ಮತ್ತು ಇದೇನು ಇದು ಬೀದರ್ದಾಗ ಕೆಲವೊಂದು ನಾವು ಮೆಮೊರಂಡಮ್ದಾಗ ಏನು ಉದಾಹರಣೆಗೆ ತೋರಿಸಿದೆವು. ಇದು ಬೀದರ್ ಜಿಲ್ಲೆಯಾದಂಥ ಎಲ್ಲ ತಾಲೂಕದಾಗ ಇದೇ ಒಂದು ಭ್ರಷ್ಟಾಚಾರ ಮಾಡ್ಯಾರ. ಆದಷ್ಟು ಮಟ್ಟಿಗೆ ಇದಕ್ಕೊಂದು ತನಿಖೆ ಕೂಡಿಸ್ಬೇಕು, ವಿಶೇಷ ತಂಡ ರಚನೆ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಅಂದಾಜು ನೋಡಿರಿ ಸರ್, ನಮ್ಗೆ ನಮ್ಮ ಗಮನಕ್ಕೆ ಇದ್ದಿಂದು ಸುಮಾರು ಲೇಔಟ್ಗಳು ದಾಖಲಾತಿ ಅವ. ಅದ್ರಾಗ ಈಗ ನಾವು ಮೇಲ್ಕಂಡಾಗ ಇದು ಸುಮ್ಮನೆ ವಿಚಾರ ಮಾಡಿದ್ರೆ ಕೋಟಿಗಟ್ಟಲೆ ಅಂಥೇಳಿ ಇರ್ಬೋದು. ಇದು ಜಿಲ್ಲಾದ್ಯಂತ ಆಗ್ಯದ ರೀ. ಇದು ಬೀದರ್ದಾಗ ಲೋಕಲ್ ಇಲ್ಲ, ಮತ್ತು ಅತಿ ಹೆಚ್ಚು ಅಂದ್ರೆ ಭಾಲ್ಕಿ ತಾಲೂಕದಾಗ ಆಗ್ಯಾವ. ಅದಕ್ಕೆ ಅವು ಕಂಬಗಳು ಏನು ನಾವೆಲ್ಲ GPS ಮತ್ತು ವೀಡಿಯೋಗಳು ಭೀ GPS ಅವ, ಫೋಟೋಗಳು ಅವ. ಅದಕ್ಕೆ ಆದಷ್ಟು ಮಟ್ಟಿಗೆ ಇದು ಸರ್ಕಾರ ತನಿಖೆ ನಡೆಸ್ತದೆ ಅಂತೇಳಿ ನಮಗೊಂದು ವಿಶ್ವಾಸ ಅದ. ಒಂದು ವೇಳೆ ತನಿಖೆ ನಡೆಸಲಿಲ್ಲ ಅಂದ್ರೆ ಏನು ಬೀದರ್ ಜಿಲ್ಲೆಯಿಂದ, ಬೀದರ್ದಿಂದ ಏನು ಭಾಲ್ಕಿಗೆ ಕಾಲ್ನಡಿಗೆ ಜಾಥಾ ಮುಖಾಂತರ ಮಾನ್ಯ ಇನ್ಚಾರ್ಜ್ ಮಿನಿಸ್ಟರ್ ಏನು ಸಚಿವರು ಇದ್ದಾರ, ಅವ್ರ ಮನೆ ಮುಂದೆ ಹೋಗಿ ಧರಣ ಸತ್ಯಾಗ್ರಹ ಹಾಕಬೇಕಾಯ್ತದ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತೀನಿ. ಒಂದು ವಾರ ಟೈಮ್ ಕೊಟ್ಟಿದ್ದೇವೆ ಸರ್. ಆಗಲಿಲ್ಲ ಅಂದ್ರೆ ಇನ್ಚಾರ್ಜ್ ಮಿನಿಸ್ಟರ್ ಅವ್ರ ಮನೆ ಮುಂದೆ ಧರಣ ಸತ್ಯಾಗ್ರಹ ಹಾಕ್ಬೇಕಂತೇಳಿ ಕಾಲ್ನಡಿಗೆ ಜಾಥಾ ಮುಖಾಂತರ. ನನ್ನ ಹೆಸರು ಸಾಯಿ ಸಿಂಧೆ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ.
ಪ್ರಾಬ್ಲಮ್ ಭಾಳಷ್ಟು ಅದ. ಇದು ಒಂದು ಸುಮಾರು ಒಂದು ವರ್ಷದಿಂದ ನಾವು ತಿರುಗಾಡ್ತಿದ್ದೆವು. ಒಂದು ವರ್ಷದ ಮನವಿ ಕೊಟ್ಟು ಬೆಂಗಳೂರು ಪ್ರಿನ್ಸಿಪಲ್ ಸೆಕ್ರೆಟ್ರಿ ಅವ್ರಿಗೆ ಕೊಟ್ಟು, ಗುಲ್ಬರ್ಗ MD ಅವ್ರಿಗೆ ಕೊಟ್ಟು, ಮತ್ತು ಇಲ್ಲಿ ಬೀದರ್ದಾಗ ಕೊಟ್ಟು, ಭಾಳಷ್ಟು ಸಲ ಸಮಯ ಕೊಟ್ಟು ಕೊಟ್ಟಿದ್ದೆವು. ಆದರೆ ಈ ಗುತ್ತೇದಾರಗಳು ಮತ್ತು ಅಧಿಕಾರಿಗಳು ಶಾಮೀಲಾಗಿ ಭಾಳಷ್ಟು ಭ್ರಷ್ಟಾಚಾರ ಮಾಡ್ಯಾರ. ಅದು ಕೂಡಲೇ ಒಂದು ವಿಶೇಷ ತಂಡ ಮಾಡಿ ರಚನೆ ಮಾಡಿ ಈ ಗುತ್ತಿಗೆದಾರಗಳು ಯಾರ್ಯಾರು ತಪ್ಪು ಮಾಡ್ಯಾರ ಅವ್ರದ್ದು ಪರವಾನಗಿ ರದ್ದು ಮಾಡಿ ಬ್ಲ್ಯಾಕ್ ಪಟ್ಟಿಯಲ್ಲಿ ಸೇರಿಸ್ಬೇಕು ಅವ್ರದ್ದು. ಅವ್ರ ಲೈಸೆನ್ಸ್ ರದ್ದು ಮಾಡಿ ಅವ್ರು ಬ್ಲ್ಯಾಕ್ ಪಟ್ಟಿಯಲ್ಲಿ ಸೇರಿಸಿ ಮುಂದೆ ಯಾವುದೇ ಕಾಮಗಾರಿ ಮಾಡದಂತೆ ಅವ್ರು ಎಷ್ಟು ಕಂಬ ಅಳವಡಿಸ್ಯಾರ, ಎಷ್ಟು ಭ್ರಷ್ಟಾಚಾರ ಮಾಡ್ಯಾರ, ಅಷ್ಟು ದುಡ್ಡು ಅವ್ರು ರಿಕವರಿ ಮಾಡ್ಬೇಕು ಗೌರ್ಮೆಂಟ್ಗೆ. ರಿಕವರಿ ಮಾಡಿ ಅಧಿಕಾರಿಗಳಿಗೆ ಮತ್ತು ಅವರಿಗೆಲ್ಲ ಅವ್ರದ್ದು ಪರವಾನಗಿ ರದ್ದು ಮಾಡಿ ಅವ್ರು ಅಷ್ಟು ಮಂದಿ ಜೈಲಿಗೆ ಹಾಕಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಆಗಲ್ಲ ಅಂತೇಳಿ ನಮ್ಗೆ ಅನ್ನಿಸ್ತದ. 8 ದಿವಸ ಒಳಗಡೆ ಮಾಡಲಿಲ್ಲ ಅಂದ್ರೆ ಇನ್ಚಾರ್ಜ್ ಮಂತ್ರಿ ಅವ್ರ ಮನೆಗಳು ಅದು ಎಲ್ಲಿ ತನಕ ಸಾಲ ಆಗಲ್ಲ ಅಲ್ಲಿ ತನಕ ನಿರಂತರ ಧರಣಿ ಅವ್ರ ಮನೆ ಮುಂದೆ ಇರ್ತದೆ. ಮಹೇಂದ್ರ ಕುಮಾರ್ ಹೊಸಮನಿ ಅಂತ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ.